ಮೈಶುಗರ್ ಕಾರ್ಖಾನೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಇನ್ನೂರೈವತ್ತು ಗುತ್ತಿಗೆ ನೌಕರರಿಗೆ ಆರ್ಬಿಟೆಕ್ ಏಜೆನ್ಸಿಯವರು ಅಕ್ಟೋಬರ್ ಹಾಗೂ ನವೆಂಬರ್ ತಿಂಗಳ ವೇತನ ಮತ್ತು ಓಟಿ ಹಣವನ್ನು ನೀಡಿಲ್ಲವೆಂದು ಮೈಶುಗರ್ ಕಚೇರಿ ಆವರಣದಲ್ಲಿ ಗುತ್ತಿಗೆ ನೌಕರರು ಪ್ರತಿಭಟನೆ ನಡೆಸಿದರು.
ತಿಂಗ್ ತಿಂಗಳು ಕರೆಕ್ಟಾಗಿ ಕೊಡ್ತಾಯಿದ್ರು. ಮಧ್ಯೆ ಒಂದು ಸರಿ ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಹಿಂಗೆ ಕೊಡ್ತಿದ್ರು. ಬಟ್ ಇಷ್ಟೊಂದು ಲೇಟ್ ಮಾಡ್ತಿರ್ಲಿಲ್ಲ. ಬಂದಾಗ ಒಟ್ಟಿಗೆ ಹಾಕ್ಬಿಡ್ತಾಯಿದ್ರು ಸ್ಯಾಲ್ರಿನ. ಈ ಸರಿ ಎಲ್ಲ ಈಗ ಕ್ರಷಿಂಗ್ ಎಲ್ಲ ನಿಂತೋಗ್ತವಿಂದ ಈ ಈ ಸರಿ ಮಾತ್ರ ಎರಡು ತಿಂಗಳಿಂದ ಸಂಬಳ ಕೊಡ್ತಾ ಇಲ್ಲ. ಇವ್ರು ಕೇಳಿದ್ರೆ ಆರ್ಬಿಟಕ ನಾವು ಕಾಂಟ್ರಾಕ್ಟರ್ ಕಡೆಯಿಂದ ಕೆಲಸ ಮಾಡ್ತಾ ಇರೋದು. ಅವ್ರು ಕೇಳಿದ್ರೆ ಇವ್ರು ಹೇಳ್ತಾರೆ ನಮಗೆ ಮೈಸೂರವರು ಪೇಮೆಂಟ್ ಮಾಡಿಲ್ಲ, ಅದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ನಿಮಗೆ ಕೊಡೋಕೆ ಅಂತ ಇವ್ರು ಹೇಳ್ತಾರೆ.
ಇಲ್ಲಿ ನಾನು ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಇವತ್ತೊಂದು ದಿನ ಇಲ್ಲಿ ಏನಕ್ಕೆ ಕೂತಿರೋ ಉದ್ದೇಶ ಏನಂತ ಅಂದರೆ, ನಮಗೆ ಅಕ್ಟೋಬರ್ ಮತ್ತು ನವಂಬರ್ದು ಪೇಮೆಂಟು ಮತ್ತು ಓ ಟಿ ಸಿಕ್ಕಿಲ್ಲ. ಇಲ್ಲಿ ಏನಂದರೆ, ನಾವು ಆರ್ಬಿಟೆಕ್ ಅನ್ನೋ ಒಂದು ಕಂಪ್ನಿ ಮೈ ಶುಗರ್ಗೆ ಕಾಂಟ್ರಾಕ್ಟ್ ತಗೊಂಡು ಕಳೆದ ನಾಲ್ಕು ವರ್ಷದಿಂದ ಮಾಡ್ತಾಯಿದ್ರು, ಚೆನ್ನಾಗಿ ಮಾಡ್ತಿದ್ರು ಅವರು. ಪೇಮೆಂಟು ಎಲ್ಲ ಸರಿಗೆ ಸಿಗ್ತಿತ್ತು. ಈಗ ಒಂದು ಎರಡು ತಿಂಗಳಿಂದ ನವಂಬರ್ದು ಮತ್ತು ಅಕ್ಟೋಬರ್ದು ಪೇಮೆಂಟು ಓ ಟಿ ಕೊಟ್ಟಿಲ್ಲ. ನಾವು ನಮ್ಮ ಎಮ್ ಡಿ ಆರ್ಬಿಟೆಕ್ ಎಮ್ ಡಿ ಕೇಳಿದ್ರು, ಅವ್ರು ಹೇಳ್ತಾ ಇದ್ದಾರೆ ಮೈ ಶುಗರ್ ಅವರು ಪೇಮೆಂಟ್ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು. ಮೈ ಶುಗರ್ ಚೇರ್ಮನ್ರು ಮತ್ತು ಎಮ್ ಡಿ ಅವರು ಪೇಮೆಂಟ್ ರಿಲೀಸ್ ಮಾಡಿ ಅಂತ ಅಂದ್ಬಿಟ್ಟು ಸಿ ಅಕೌಂಟ್ ಸೆಕ್ಷನ್ಗೆ ಹೇಳಿದ್ದಾರೆ. ಅಕೌಂಟ್ ಸೆಕ್ಷನ್ ಅವರು ಪೇಮೆಂಟ್ ರಿಲೀಸ್ ಮಾಡ್ತಾ ಇಲ್ಲ. ಅದು ಯಾವ ಉದ್ದೇಶದಿಂದ ರಿಲೀಸ್ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ. ಅವರು ಬಂದಿರೋ ಹುಡುಗರುಗಳು ಎಲ್ಲ ಹೊರಗಡೆಯಿಂದ ಮತ್ತು ಇಲ್ಲಿದ್ದು ಲೋಕಲ್ ಹುಡುಗರುಗಳು ಎಲ್ಲ ಬಡತನದಲ್ಲಿರೋರು. ಅವ್ರಿಗೆ ಎರಡು ತಿಂಗಳಿಂದ ಪೇಮೆಂಟ್ ಕೊಟ್ಟಿಲ್ಲ ಅಂದರೆ ಊಟ ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ ಇವತ್ತೊಂದು ದಿನ. ಅದನ್ನ ಇಲ್ಲಿ ಕೇಳಿದ್ರೆ ಒಳಗಡೆ ಒಳಗಡೆ ಕೂತ್ಕೊಂಡು ಕೇಳಿದ್ರೆ ನೀವು ಒಳಗಡೆ ಕೂತ್ಕೊಳ್ಬೇಡಿ, ಹೊರಗಡೆ ಹೋಗಿ ಅಂತ ಹೇಳ್ತಾರೆ.
प्रॉब्लम एज सच कुछ नहीं है, थोड़ा पेमेंट डिले हो गया है, वही हम आठ दिन से लगे हुए हैं पीछे। वही मैं एम्प्लॉयज़ को भी समझा रही हूँ, हो जाएगा हो जाएगा, लेकिन कल शायद कुछ तो कोई तो सी एफ ओ हैं, उन्होंने एम्प्लॉयज़ को बोल दिया कि नहीं चेयरमैन ने रोकने को बोला है, इसकी वजह से ये थोड़ा सा अपसेट हो गए कि रोकने को बोला है मीन्स पता नहीं कब होगा। दो महीने की सैलरी नहीं हुई है लोगों की, हमारा ऑलमोस्ट दस करोड़ अटका हुआ है।
ಪ್ರತಿಭಟನೆಯಲ್ಲಿ ಭಾಸ್ಕರ್ ದೇವರಾಜು, ಬಾಹುಬಲಿ, ಸುನಿಲ್ ರಘು, ಹನುಮಂತು, ಮಹದೇವಸ್ವಾಮಿ ಸೇರಿದಂತೆ ನೂರಾರು ನೌಕರರು ಭಾಗಿಯಾಗಿದ್ದರು. ವರದಿ ನಟರಾಜ್ ಜಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.